ಹಾಯ್ ಹೆಲೋ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ಬಂದು ತುಂಬ ಹಳೆಯ ವೀಡಿಯೋನೇ, ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀವಿ. ವಾಯ್ಸ್ ಓವರ್ ಕೊಡೋಕ್ಕೆ ಆಗಿರಲಿಲ್ಲ, ಸೊ ಹಾಗಾಗಿ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀವಿ. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಸ್ನ ಫುಲ್ ನೋಡಿ. ಯಾಕಂದರೆ ಸ್ಟ್ರಕ್ ಆಗಿಬಿಟ್ಟಿದೆ, ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ ಒಂದೊಂದ್ಸಲಿ, ಎಷ್ಟು ಕಷ್ಟಪಟ್ಟು ಮಾಡಿದ್ರು ಒಂದು ಸಬ್ಸ್ಕ್ರೈಬ್ ಕೂಡ ಇಲ್ವಲ್ಲ ಅಂದ್ಬಿಟ್ಟು. ಸೊ ಹಾಗಾಗಿ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ತರ್ಟಿ ಡೇಸ್ ಮಿನಿ ವ್ಲಾಗ್ ಕೂಡ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳಿದ್ವಿ, ಅದನ್ನು ಕೂಡ ಆದಷ್ಟು ಟ್ರೈ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಬಟ್ ಹಂಗೂ ಒಂದು ಸಬ್ಸ್ಕ್ರೈಬ್ ಕೂಡ ಆಗಲೇ ಇಲ್ಲ, ಹಂಗಾಗಿ ಬೇಜಾರಾಗಿ ಅದನ್ನು ಕೂಡ ಸ್ಟಾಪ್ ಮಾಡಿದ್ದೀವಿ. ಮತ್ತು ಸ್ಟಾರ್ಟ್ ಮಾಡ್ತೀವಿ. ಬಟ್ ನಾವು ತರ್ಟಿ ಮಿನಿ ವ್ಲಾಗ್ಸ್ ಕಂಪ್ಲೀಟ್ ಮಾಡೇ ಮಾಡ್ತೀವಿ. ಮಧ್ಯ ಮಧ್ಯೆ ಸ್ಕಿಪ್ ಆದರೂ ಕಂಪ್ಲೀಟ್ ಮಾಡ್ತೀವಿ. ಇವಾಗ ಒಂದು ಫಂಕ್ಷನ್ ಇತ್ತು ಅದ್ರ ನಾಳೆಗೆ, ಸೊ ಹಾಗಾಗಿ ಸ್ಯಾರಿ ಪರ್ಚೇಸ್ ಮಾಡಬೇಕಿತ್ತು. ಹಂಗಾಗಿ ನಾವು ಎಲ್ಲರೂ ಸಿಟಿಗೆ ಹೋಗ್ತಾಯಿದ್ವಿ. ಇದು ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಇದು ಈವ್ನಿಂಗ್ ವ್ಲಾಗ್ ಮತ್ತು ನಾಳೆ ಫಂಕ್ಷನಲ್ಲಿ ಏನೇನಾಯಿತು, ಏನು ಫಂಕ್ಷನು ಅನ್ನೋದನ್ನು ಎಲ್ಲ ಈ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಎಲ್ಲರೂ ಹೊರಡ್ತಾ ಇದ್ದೀವಿ. ಶರತ್ ಅವರು, ಪ್ರಿಯಾಂಕಾ, ಅಮ್ಮ, ಜಶ್ವಿತ್, ಲಡ್ಡು, ನಾನು, ಪಾಪು, ಈ ರೀತಿ ಎಲ್ಲರೂ ಹೊರಡ್ತಾ ಇದ್ದೀವಿ. ಜಶ್ವಿತ್ ಸ್ಕೂಲಿಂದ ಬಂದಮೇಲೆ ಕರ್ಕೊಂಡೋಗಿದ್ದು. ಹಾಗಾಗಿ ಅವ್ನು ಸ್ವಲ್ಪ ನಿದ್ದೆ ಬರ್ತಿದ್ದೆ ಅಂದ್ಬಿಟ್ಟು ಮಲ್ಕೊಳಕ್ಕೆ ಇದು ಮಾಡ್ತಾಯಿದ್ದ ಅವನು. ಆಲ್ಮೋಸ್ಟ್ ಇದು ಒನ್ ವೀಕ್ ಆದಮೇಲೆ ಅಪ್ಲೋಡ್ ಮಾಡ್ತಾ ಇರೋದು ವೀಡಿಯೋನ. ಯಾರಿಗೆ ಸ್ಯಾರಿ ತೊಗೋತಿರೋದು ಅಂದರೆ ಅಜ್ಜಿಗೆ, ನಮ್ಮ ಅಜ್ಜಿಗೆ ಸ್ಯಾರಿ ತೊಗೋತಾ ಇರೋದು. ನಮ್ಮ ಅಜ್ಜಿ ಯಾವ ಥರ ಅಂದರೆ ನಮ್ಮಮ್ಮನಿಗೆ ಸೋದರತ್ತೆ ಅವರು. ಸೊ ಹಾಗಾಗಿ ಅವ್ರದ್ದು ರಿಟೈರ್ಡ್ ಫಂಕ್ಷನ್, ಹಾಗೆ ಸಿಕ್ಸ್ಟಿ ಇಯರ್ ಬರ್ತಡೇ ಇದೆ, ಅರವತ್ತನೇ ವರ್ಷದ್ದು ಹುಟ್ಟುಹಬ್ಬ. ಸೊ ಹಾಗಾಗಿ ಅವ್ರಿಗೋಸ್ಕರ ಅಂದ್ಬಿಟ್ಟು ಒಂದು ಸ್ಯಾರಿ ಪರ್ಚೇಸ್ ಮಾಡೋಣ ಅಂದ್ಬಿಟ್ಟು ಸ್ಯಾರಿನ ಪರ್ಚೇಸ್ ಮಾಡೋಕ್ಕೆ ಹೋಗ್ತಾ ಇರೋದು. ಅಜ್ಜಿ ಬಂದು ಅವರು ರೈಲ್ವೆ ಎಂಪ್ಲಾಯಿ. ಸೊ ಹಾಗಾಗಿ ಅರವತ್ತು ವರ್ಷ ಆದಮೇಲೆ ರಿಟೈರ್ಡ್ ಮಾಡೇ ರಿಟೈರ್ಮೆಂಟ್ ಇದ್ದೇ ಇರುತ್ತೆ. ಸೊ ಹಂಗಾಗಿ ಅವ್ರದ್ದು ಮೂವತ್ತನೇ ತಾರೀಕು, ಏಪ್ರಿಲ್ ಮೂವತ್ತು ಸಾರಿ ಜೂನ್ ಮೂವತ್ತನೇ ತಾರೀಕು ರಿಟೈರ್ಡ್ ಫಂಕ್ಷನ್ ಅವರ ಆಫೀಸಲ್ಲಿ ಇರೋವಂಥದ್ದು. ಇಲ್ಲಿ ಅವ್ರ ಬರ್ಡೇ ಇತ್ತಲ್ಲ ಅವತ್ತು, ಸೊ ಹಾಗಾಗಿ ದೇವ್ರಿಗೆ ಅವರು ಏನೋ ಹರಕೆ ಹೊತ್ತಿದ್ರಂತೆ. ಸೊ ಉತ್ನಳ್ಳಿಲಿ ಮಾಡಿದ್ದಿದ್ದು ಫಂಕ್ಷನು. ದೇವ್ರದ್ದು ಹರಕೆ ಇತ್ತು, ಹಾಗೇ ಅಜ್ಜಿದು ಬರ್ಡೇ ಇತ್ತಲ್ಲ, ಸೊ ಹಾಗಾಗಿ ಎರಡೂ ಒಟ್ಟಿಗೆ ಫಂಕ್ಷನ್ನ ಮಾಡಿದರು ಚಿಕ್ಕಪ್ಪ. ಹಾಗಾಗಿ ಎಲ್ಲರೂ ಇನ್ವೈಟ್ ಮಾಡಿದ್ರಲ್ವ, ಸೊ ಹಾಗಾಗಿ ಬರೀ ಕೈಯಲ್ಲಿ ಏನು ಹೋಗೋದು ಅಂದ್ಬಿಟ್ಟು ಸ್ಯಾರಿ ತೊಗೊಳ್ಳೋಣ ಅಂದ್ಬಿಟ್ಟು ನಾವು ದೀಪಿಕಾ ಅಂಗಡಿಗೆ ಬಂದಿದ್ದಿದ್ದು, ದೀಪಿಕಾ ಸ್ಯಾರೀಸ್. ಇದು ಬಂದು ಹೋಲ್ಸೇಲ್ ಶಾಪ್. ಸ್ವಲ್ಪ ನಾವು ವಿಚಾರಿಸ್ಬೇಕಿತ್ತು, ಹೆಂಗೆ ರೇಟು, ಹೆಂಗೆ ರೀಟೇಲ್ ಹೋಲ್ಸೇಲ್ ಎಲ್ಲ ಹೇಗೆ ಏನು ಅಂತ ಸ್ವಲ್ಪ ವಿಚಾರಿಸ್ಬೇಕಿತ್ತು. ಸೊ ಹಾಗಾಗಿ ಇದೇ ಶಾಪಿಗೆ ಹೋಗಲೇಬೇಕು ಅಂದ್ಬಿಟ್ಟು ನಾವು ಇದೇ ಶಾಪಿಗೆ ಬಂದಿದ್ದು. ಇಲ್ಲಿ ರೀಟೇಲ್ ಇಲ್ವಂತೆ, ಹೋಲ್ಸೇಲ್ ಮಾತ್ರ ಇದೆ ಅಂತ ಹೇಳಿದ್ರು. ಬಟ್ ವರ್ಕ್ ಸೀರೆ ಎಲ್ಲ ಅಷ್ಟಾಗಿಲ್ಲ. ಏನಂದರೆ ಬನಾರಸ್ ಸೀರೆ, ಹಾಗೆ ಜಾರ್ಜೆಟ್ ಸೀರೆ, ಹಾಗೆ ಸೆಮಿ ಮೈಸೂರು ಸಿಲ್ಕು, ಆಮೇಲೆ ಕ್ರೇಪ್ ಸಿಲ್ಕು, ಹಾಗೆ ಡ್ರೆಸ್ ಮೆಟೀರಿಯಲ್ಸ್, ಹಾಗೆ ಕುರ್ತಿ ಸೆಟ್ಟು, ಈ ಥರ ಈ ಥರ ಇದೆ ಅಷ್ಟೇ. ವರ್ಕ್ ಸ್ಯಾರಿ ಆ ಥರದ್ದೆಲ್ಲ ಏನೂ ಇಲ್ಲ. ಈ ಥರದ್ದೆಲ್ಲ ಹೋಲ್ಸೇಲಲ್ಲಿ ಕಮ್ಮಿ ಕೊಡ್ತಾರಂತೆ. ಸೊ ಏನು ಒನ್ ಆ್ಯಂಡ್ ಹಾಫ್ ತೌಸಂಡ್, ಒಂದೂವರೆ ಸಾವಿರ ಇರೋವಂಥದ್ದು ಒಂದು ತೌಸಂಡ್ ಟೂ ಹಂಡ್ರೆಡು ಆ ಥರ, ತೌಸಂಡ್ ಇರೋವಂಥದ್ದು ಏಯ್ಟ್ ಹಂಡ್ರೆಡು ಈ ಥರ ಇತ್ತು ರೇಟಲ್ಲಿ. ಹೋಲ್ಸೇಲಲ್ಲೂ ಅದೇ ರೇಟ್ ಕೊಡ್ತೀವಿ ಅಂತ ಹೇಳ್ತಿದ್ರು. ಬಟ್ ಜಾಸ್ತಿ ತೊಗೊಂಡಾಗ ಇನ್ನೂ ಸ್ವಲ್ಪ ಕಮ್ಮಿ ಮಾಡ್ಬೋದು ಅಂತೆಲ್ಲ ಹೇಳ್ತಿದ್ರು. ಸೊ ಹಾಗಾಗಿ ನಾವು ಒಂದ್ಸಲ ನೋಡಿಕೊಂಡು ವಿಚಾರಿಸ್ಕೊಬರೋಣ ಅಂದ್ಬಿಟ್ಟು ಹೋಗಿದ್ವಿ. ಹಾಗೆ ಮನಾರ್ಸ್ಗೂ ಕೂಡ ಹೋಗಿದ್ವಿ. ಅಮ್ಮ ಏನೋ ಸ್ಯಾರಿ ನೋಡಬೇಕು ತೊಗೋಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲಿ ಹೋಗಿ ನೋಡಿಕೊಂಡು ಬಂದ್ವಿ. ಅದಾದಮೇಲೆ ಸ್ವಲ್ಪ ಲೇಟೇ ಆಗೋಯ್ತು ಮನೆಗೆ ಬರೋದು. ಹಾಗೆ ಮುದ್ದೆ ಸಾಂಬಾರಿತ್ತು, ಮನೆ ಮಾಡಿದ್ವಿ, ಬೇಳೆ ಸಾಂಬಾರು ಏನೋ ಮಾಡಿದ್ವಿ ಆವಾಗ. ಸೊ ಸಾಂಬಾರಿತ್ತು, ಹಂಗಾಗಿ ಮುದ್ದೆ ಅನ್ನ ಇದೆಲ್ಲ ಬೇಗ ಬೇಗ ಮಾಡಿಬಿಟ್ವಿ. ಸೊ ನಾವು ಬರೋದೇ ನೈನ್ ನೈನ್ ತರ್ಟಿ ಆಗೋಯ್ತು. ಎಲ್ಲ ಮಕ್ಕಳೆಲ್ಲ ಅಲ್ಲಿ ಇಲ್ಲಿ ಕರ್ಕೊಂಡೋಗಿ ಅಂತೆಲ್ಲ ಇದು ಮಾಡ್ತಾಯಿದ್ರು. ಸೊ ಹಾಗಾಗಿ ಎಲ್ಲ ಕಡೆ ಸ್ವಲ್ಪ ಸುತ್ತಾಡಿಸ್ಕೊಂಡು ನಿಧಾನಕ್ಕೆ ಬಂದ್ವಿ. ಹಂಗಾಗಿ ಲೇಟೇ ಆಗೋಯ್ತು ಅವತ್ತು. ಹಾಗೆ ಪಾಪು ಕೂಡ ಅವನು ಹೊಟ್ಟೆ ಹಸಿ ಅಂದ್ಬಿಟ್ಟು ಅಳ್ತಾ ಇದ್ದ. ಹಾಗಾಗಿ ಶರತ್ ಅವರು ಅವನ್ನ ಹೆಗ್ಲ ಮೇಲೆ ಕೂರಿಸ್ಕೊಂಡು ಆಟ ಆಡಿಸ್ತಾಯಿದ್ರು. ಪಾಪುನೆಲ್ಲಾದರೂ ಹೊರಗಡೆ ಕರ್ಕೊಂಡೋದ್ರೆ ಅಳೋದು ಈ ಥರ ಎಲ್ಲ ಏನೂ ಮಾಡಲ್ಲ. ಅದೊಂದು ತುಂಬ ಖುಷಿ ನನಗೆ. ಯಾಕಂದರೆ ತುಂಬ ಹಿಂಸೆ ಕೊಡೋದು ಆ ಥರ ಎಲ್ಲ ಮಾಡಲ್ಲ. ಒಂದೊಂದು ಪಾಪು ತುಂಬ ಹಿಂಸೆ ಕೊಡ್ತಾರೆ. ಜಶ್ವಿತ್ ಕೂಡ ಅಷ್ಟೇ, ಆ ಥರ ಏನೂ ಮಾಡಿಲ್ಲ. ಲಡ್ಡು ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ದ ಹೊರಗಡೆ ಹೋದಾಗ. ಬಟ್ ಧನ್ವಿತ್ ಮತ್ತು ಜಶ್ವಿತ್ ಇಬ್ಬರು ಅಷ್ಟೊಂದೇನು ಕಾಟ ಕೊಡ್ತಾಯಿಲ್ಲ ನನಗೆ. ಸೊ ಹಾಗಾಗಿ ಅಷ್ಟೊಂದೇನು ಪ್ರಾಬ್ಲಮ್ ಇಲ್ಲ, ಒಂದು ಹೊರಗಡೆನೂ ಕರ್ಕೊಂಡು ಹೋಗಿ ಬರ್ಬೋದು. ಇದು ಬಂದು ನೆಕ್ಸ್ಟ್ ಡೇ ವ್ಲಾಗ್ ಇದು. ಆವತ್ತು ಎಲ್ಲರೂ ಬೇಗನೆ ರೆಡಿಯಾಗಿ ಹೋದ್ವಿ. ಒಂದು ಆಲ್ಮೋಸ್ಟ್ ಒಂದು ಲೆವೆನ್ ತರ್ಟಿ ಟ್ವೆಲ್ಗೆಲ್ಲ ಹೋದ್ವಿ ನಾವು. ಜಶ್ವಿತ್ ಕೂಡ ಅವತ್ತು ಸ್ಕೂಲ್ ಹಾಲಿಡೇ ಹಾಕಿದ್ದ. ಅವ್ನಿಗೆ ಹಾಲಿಡೇ ಹಾಕ್ಸೋದು ಬೇಡ ಅಂದ್ಕೊಂಡಿದ್ದೆ. ಬಟ್ ಎಲ್ಲರೂ ಹೆಂಗೆ ಈ ಥರ ಫಂಕ್ಷನ್ಗೆಲ್ಲ ಕರ್ಕೊಬರ್ದೆ ಹೆಂಗೆ ನೀನು ಅಂದ್ಬಿಟ್ಟೆಲ್ಲ ಅಂತಿದ್ರು ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಹಾಲಿಡೇ ಹಾಕ್ಸಿದ್ದೆ. ಬಟ್ ಅವ್ನಿಗೆ ಏನಂದರೆ ಹಾಲಿಡೇ ಹಾಕ್ಸಿದ್ರೆ ಹೋಮ್ವರ್ಕ್ ಜಾಸ್ತಿ ಇರುತ್ತೆ. ಸೊ ಇದು ಅವ್ನು ಸ್ಕೂಲ್ ಸ್ಟಾರ್ಟ್ ಆದಮೇಲಿಂದ ಇದೇ ಫಸ್ಟು ಹಾಲಿಡೇ ಹಾಕ್ಸಿದ್ದು ಅವನಿಗೆ. ಆದರೆ ಅವನು ಹಾಲಿಡೇ ಹಾಕಾದ್ಮೇಲೆ ಅವ್ನು ಮಂಡೇ ಸ್ಕೂಲಿಗೆ ಹೋದಾಗ ಹೋಮ್ವರ್ಕ್ ತುಂಬ ಇತ್ತು. ಅದಕ್ಕೆ ಹೇಳ್ತಿದ್ದ, ಇನ್ಮೇಲೆ ನಾನು ರಜಾ ಹಾಕಲ್ಲ, ನನಗೆ ಜಾಸ್ತಿ ಹೋಮ್ವರ್ಕ್ ಎಲ್ಲ ಕೊಡ್ತಾರೆ ಅಂದ್ಬಿಟ್ಟು. ಬಟ್ ನೋಡಬೇಕು ಮುಂದೆ ಹೆಂಗೆ ಅವನು ಅಂತ. ಏನಾದರೂ ರಜಾ ಹಾಕಪ್ಪ ಅಂದರೆ ಹಾಕ್ತೀನಿ ಅಂದ್ಬಿಟ್ಟು ರಜಾ ಹಾಕ್ಕೊಂಡು ಮಜಾ ಮಾಡ್ತಾನೆ. ಸೊ ಹಾಗಾಗಿ ನೋಡಬೇಕು ಮುಂದೆ ರಜಾ ಹಾಕ್ತೀನಿ ಅಂತನಾ ಹಾಕಲ್ಲ ಅಂತಾನ ಅಂತ. ಬಟ್ ಹಾಕಲ್ಲ ಅಂತ ಹೇಳಿದ್ದಾನೆ ನನಗೆ, ಹೋಮ್ವರ್ಕ್ ಜಾಸ್ತಿ ಕೊಡ್ತಾರೆ ಅಂತ. ನೋಡೋಣ ಹೆಂಗೆ ಮಾಡ್ತಾನೆ ಅಂತ.
ಈ ಈ ಫಂಕ್ಷನ್ ಬಂದು ಮಾಡ್ತಾ ಇರೋದು ಉತ್ನಳ್ಳಿಲಿ, ನಮ್ಮೂರೇ. ಅಮ್ಮ ಬೇರೆ ಫೋನ್ ಮಾಡ್ತಾನೇ ಇದ್ದರು, ಏನಿನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂದ್ಬಿಟ್ಟು. ಎಲ್ಲ ಬಂದಿದ್ದೀವಿ, ಯಾಕೆ ಇನ್ನೂ ಬಂದಿಲ್ಲ ಅಂದ್ಬಿಟ್ಟು. ಸೊ ಹಾಗಾಗಿ ಬರ್ತಾಯಿದ್ದೀವಿ ಬರ್ತಾಯಿದ್ದೀವಿ ಅಂತ ಹೇಳ್ಕೊಂಡೆ ಹೋದ್ವಿ ನಾವು. ಎಲ್ಲರೂ ವೇಟ್ ಮಾಡ್ತಾಯಿದ್ರು. ಇದು ಬಂದು ದೇವ್ರಿಗೂ ಸೇರಿಸಿ ಫಂಕ್ಷನ್ ಮಾಡ್ತಾ ಇರೋದಲ್ವ, ಸೊ ಹಾಗಾಗಿ ನಾನು ನಾನ್ ವೆಜ್ ಮತ್ತು ವೆಜ್ ಎರಡೂ ಮಾಡಿಸಿದ್ರು. ಬಟ್ ಬರೋಂಥವ್ರು ಬಂದಿರಲಿಲ್ಲ, ಅವ್ರಿಗೆ ಸ್ವಲ್ಪ ಬ್ಯುಸಿ ಇದ್ದರು, ಹಾಗಾಗಿ ಬಂದಿರಲಿಲ್ಲ.
ನೀನು ಯಾಕೆ ಕೂತಿದ್ಯಾ? ನೀ ತಿಂತೀಯಾ? ನೀನು ನಾನು ತಿಂತೀಯಾ? ಇಲ್ಲ, ಅವನು ಬಾಳೆಹಣ್ಣು ತಿಂತಾನೆ ಅವನು. ನಮ್ಮ ಬಟ್ಟೆ ಗಲೀಜು ಮಾಡ್ತಾನೆ.
ಎಲ್ರೂ ನೋಡಿ ಇಲ್ಲಿ.
ಅಲ್ಲಿ ಅಲ್ಲಿ.
ಅಜ್ಜಿ ಬೈತಾಯಿದ್ರು, ನೀವು ಬುಡ ಚಂದಕ್ಕೆ ಅಂದ್ಬಿಟ್ಟು. ವೀಡಿಯೋಸ್ನ ನಾವು ಬೇಗ ಬೇಗ ಅಪ್ಲೋಡ್ ಮಾಡಲ್ಲ, ಸೊ ಹಾಗಾಗಿ ಅದನ್ನೇ ಹೇಳ್ತಿದ್ರು, ಲೇಟಾಗಿ ಅಪ್ಲೋಡ್ ಮಾಡ್ತೀರಾ ನೀವು, ನೀವು ಬುಡ ಚಂದಕ್ಕೆ ಅಂದ್ಬಿಟ್ಟು ಬೈತಿದ್ರು ಅಜ್ಜಿ. ನಾವು ಹೋದ್ ಹೋಗಿದ ತಕ್ಷಣವೇ ಊಟ ಮಾಡಿ ಊಟ ಮಾಡಿ ಅಂದ್ಬಿಟ್ಟು ಇದು ಮಾಡ್ತಾಯಿದ್ರು. ಸೊ ಹಾಗಾಗಿ ಸರಿ ಅಂದ್ಬಿಟ್ಟು ಊಟಕ್ಕೆ ಕೂತ್ಕೊಬಿಟ್ವಿ. ನಾವು ಒಂದು ಟ್ವೆಲ್ ಓ ಕ್ಲಾಕ್ಗೇನೋ ಹೋಗಿದ್ದು, ಅಷ್ಟು ಬೇಗನೆ ಊಟ ಮಾಡ್ಕೊಬಿಟ್ವಿ. ಅದಾದಮೇಲೆ ಎಲ್ಲರೂ ಅಜ್ಜಿ ಸ್ಟಾಫ್ ಮೆಂಬರ್ಸು ಹಾಗೆ ರಿಲೇಟಿವ್ಸ್ ಎಲ್ಲ ಯಾರು ಕರೆದಿದ್ರು ಅವರೆಲ್ಲ ಬರ್ತಾಯಿದ್ರು. ಆವಾಗ ಇನ್ನೂ ಕೇಕ್ ಕೂಡ ಕಟ್ ಮಾಡಿರಲಿಲ್ಲ. ಅಡುಗೆ ಎಲ್ಲ ಚೆನ್ನಾಗೇ ಮಾಡಿಸಿದ್ರು. ಮಾಮೂಲಿ ಗೀ ರೈಸ್, ಮಟನ್ ಸಾಂಬಾರು, ಹಾಗೆ ಫಿಶ್ ಫ್ರೈ, ಈ ಥರ ಏನು ಅದೆಲ್ಲ ಮಾಡಿಸಿದ್ರು. ನಾನ್ ವೆಜ್ಜಲ್ಲಿ ಏನು ಮೀನು ಅದೆಲ್ಲ ಮಾಡಿಸಿದ್ರು, ಚೆನ್ನಾಗಿತ್ತು ಅಡುಗೆ ಎಲ್ಲ. ಎಲ್ಲರೂ ಒಟ್ಟಿಗೆ ಸೇರಿದ್ದಾರಲ್ಲ, ಸೊ ಹಾಗಾಗಿ ಎಲ್ಲರೂ ಮಾತಾಡ್ತಾ ಇದ್ದಾರೆ, ಅದು ಇದು ಅಂದ್ಬಿಟ್ಟೆಲ್ಲ ಮಾತಾಡ್ತಾಯಿದ್ರು. ಬಟ್ ಆ ಟೈಮಲ್ಲಿ ಫೋಟೋ ಒಂದು ಮಿಸ್ ಆಯಿತು, ಅದೊಂದು ಮಾಡಿಸ್ಬೇಕಿತ್ತು ಅವರು, because ಇದೆಲ್ಲ ಒಂದು ಮೆಮೊರಿ ಆಗಿರುತ್ತೆ, ಹಂಗಾಗಿ ಅದೊಂದು ಮಿಸ್ ಮಾಡಿಬಿಟ್ಟಿದ್ರು ಚಿಕ್ಕಪ್ಪ. ಅದನ್ನು ನಾವು ಹೇಳ್ತಾಯಿದ್ವಿ ಚಿಕ್ಕಮ್ಮಂಗೆ, ಫೋಟೋ ಒಂದು ಯಾಕೆ ಮಿಸ್ ಮಾಡಿದ್ರಿ ಅಂದ್ಬಿಟ್ಟು. ಅಯ್ಯೋ ಅದೊಂದು ಹೇಳಲೇ ಇಲ್ಲ, ಮರ್ತು ನಮಗೆ ಅಷ್ಟು ತಲೆನೇ ಓಡಲಿಲ್ಲ ಅಂದ್ಬಿಟ್ಟು ಹೇಳ್ತಿದ್ರು ಅವರು.
ಬರ್ತಾಳೆ. ಹೋಗ, ಅಲ್ಲಿ ನಿಂತೇನೆ.
ಇಲ್ಲಿ ಪಾಪ, ಕ್ಲಾಪ್ ಮಾಡು, ಕ್ಲಾಪ್ ಮಾಡು, ಹ್ಯಾಪಿ ಬರ್ತ್ಡೇ ಟು ಹೇಳ್ಬಿಡು.
ಹಾಕುವಾಗ ನೀವೇನಾರ ಕಟ್ ಮಾಡಿ, ಅವಳ ಅರ್ಧ ಏನಾರ ಕಟ್ ಮಾಡಲಿ, ಹಂಗಾಕಿ ವಿಡಿಯೋಗಳನ್ನ.
ನಾವು ಮುಂಚೆದೆಲ್ಲ ಹಾಕ್ತಿವಲ್ಲ, ಇವಳು ಇದು ಅದ್ರಿಂದ ತಾನೇ ಹಾಕೋದು.
ಇಲ್ಲ, ಇಬ್ರು ಒಂದೇ ಥರ ಹಾಕ್ಬಿಡಿ,
ನೋಡೋದು.
ಮಧ್ಯೆ ಮಧ್ಯೆ ಕಟ್ ಮಾಡಿ.
ಏನು
ಬೈಲಿ ಬಯಸ್ಕೊತೀನಿ.
ಮತ್ತೆ ಮಮ್ಮ ಪ್ಲೇಟ್ ಕೊಡಿಲಿ.
ನೀನ್ ನಿಂತ್ಕೋ ದೊಡವ, ದೊಡವ ನೀನ್ ನಿಂತ್ಕೋ, ನಿಂತ್ಕೋ
ಇವನ್ ಯಾರು? ಏ ಎಲ್ಲೆಲ್ಲ
ಇಲ್ಲಿ ಬಂದು ಹೊಡೀರೋ.
ಏಯ್ ಹಿಂದೆ ಹೊಡಿ, ಹಿಂದೆ ಕೀರ್ತಿ.
ಅದನ್ನು ಒಂಚೂರು ಕಟ್ ಮಾಡು.
ವಿಡಿಯೋ ನಾನ್ ಮಾಡ್ತಿದ್ದೀನಿ. ಅಕ್ಕ ಅಕ್ಕ ಅಕ್ಕ.
ಎಲ್ರು ನೋಡಿ ನೋಡಿ ಕೊಡಿ, ಆಮೇಲೆ ಸಾಲ್ದೆ ಹೋದ್ದು.
ಈ ಕೇಕ್ ಕತೆ ಈ ತರ ಆಗಿರೋದಕ್ಕೆ ಇವ್ರಿಬ್ರೇ ಕಾರಣ.
ಅಯ್ಯೋ ಅತ್ತೆ ಹೊಂಟೋಯ್ತು. ಮುಸ್ತಫಾ ಈ ಕಡೆ ಬಾ.
ಓಯ್ ಬುಮ್ ಬುಮ್.
ಅದು ಬೇಕು.
ಪಾಪ ಅಲ್ಲಿತ್ತು ಅಪ್ಪನ ಹತ್ರ ಹೋಗಿ ಅಡಿಲಿರೋದು ಅಡಿಲಿರೋದು ಕಣೆ ಇದು. ಅವ್ನ್ ಅವ್ನ್ ಕ್ರೀಮ್ ಕೇಳ್ತಾನೆ. ನೋಡಿ ಹೂ ಕೊಟ್ಬಿಡ್ಲಿ ತೆಗಿ ಅಂತ. ಬೇಡ ಬೇಡ, ಇದೊಂದೇ ಸಾಕಾ?
ಹಾಂ, ಕೊಡತ್ತೆ.
ಲೇ ಲೋ, ಬೇಡ ಕಣ.
ತಿನ್ಕೊಳ. ಏ ಬಿಡು, ತಿನ್ಲಿ.
ಮುನ್ನ
ಯಾವ್ದು ಫೋನು? ತೇಜಿದು.
ಕಟ್ಕೊಳ, ಏ ಕಟ್ಕೊಳ.
ಮೈಸೂರು ಅನು.
ಏ ಕಟ್ಕೊಳ.
ಏ ಮೈಸೂರು. ಏ ಧನ್ವಿತ್, ಧನ್ವಿತ್, ಧನ್ವೀರ್ ಇವನ್ ಧನ್ವಿತ್ತು. ಧನ್ವಿತ್ ಬಾಯ್ ಬಾಯ್. ಏ ಬಾಯ್ ಮಾಡು ಮಗನೇ ಇಲ್ಲಿ. ತಾತಿ ತಾತಿ ಕೊಡು. ತಾತಿ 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 ಎಲ್ಲ ಮರ್ತ್ಬಿಟ್ರೆ ನಿಮ್ಮ ಮನೆಗೆ ಹೋದ ಮೇಲೆ.
ತಾತಿ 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 ಹೆಂಗೆ ತಾತಿ?
ಸವಿತಾ.
ಅಯ್ಯೋ, ಅವ್ವ ಮಾಡಲ್ಲ ಸರಿಯಕ್ಕ.
ಹಾಯ್.